ಅಲೋ ಅಲೋ ಬ್ರಹ್ಮಾಂಡ ಗುರೂಜಿಗಳಿಲ್ವಾ ಹೋಗಿದಾರೆ ಇಲ್ಲಮ್ಮ ಅವ್ರು ಒಂಚೂರು ಇದು ಸಿಎಂ ಅವ್ರದ್ ಏನೋ ಭವಿಷ್ಯ ಹೇಳಿದಾರೆ ಕುರ್ತಿ ಅಂದ್ರೆ ಆರೋಗ್ಯ ಕೆಡುತ್ತೆ ಅಂತ ಅದು ಸ್ವಲ್ಪ ಕೇಳ್ಬೇಕಾಗಿತ್ತಮ್ಮ ಗೊತ್ತಿಲ್ಲಪ್ಪ ಹೋಗಿದ್ದಾರೆ ಎಲ್ಲಿ ಹೋಗಿದಾರಮ್ಮ ಅವ್ರ ಒಂಚೂರು ಭೇಟಿ ಆಗ್ಬೇಕಲ್ಲಮ್ಮ ನಾವು ಸಿಎಂ ಆರೋಗ್ಯ ಹೆಂಗಿದೆ ಏನು ಅಂತ ಕೇಳ್ಬೇಕು ಭಯ ಪಡಸ್ತಾ ಇದಾರೆ ಅವ್ರು ಬಂದಾನೆ ಅಲ್ಲಮ್ಮ ಅವ್ರು ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಏನೋ ಆರೋಗ್ಯ ಕೆಡುತ್ತಂತೆ ಇವ್ರ ಆರೋಗ್ಯ ಹೆಂಗಿದ್ಯಮ್ಮ ಚೆನ್ನಾಗಿದ್ಯಾ ಆರೋಗ್ಯ ಇವ್ರಿಗೆ ಹಲೋ ಅಲ್ಲಮ್ಮ ಒಬ್ಬ ಮುಖ್ಯಮಂತ್ರಿ ಕುರ್ತಿಲ್ ಕೂತಿರೋರ್ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವ್ರು ಯಾವ ರೀತಿ ಭವಿಷ್ಯ ಹೇಳ್ತಾರೆ ಯಾರ್ದು ಭವಿಷ್ಯ ಹೇಳ್ತಾರೆ ಇವ್ರ ಟಿವಿಗಳು ಮುಂದೆ ಕೂತ್ಕೊಂಡು ಬಾಯಿಗೆ ಬಂದಂಗ್ ಮಾತಾಡೋಕೆ ಯಾರಮ್ಮ ಇವ್ರಿಗೆ ಹಕ್ಕು ಕೊಟ್ಟಿರೋದು ಇವ್ರಗ್ ಬಂದು ಕೇಳ್ತಾರಲ್ಲ ಭವಿಷ್ಯನ ಅವ್ರಿಗೆ ಭವಿಷ್ಯ ಹೇಳ ಹೇಳಿ ಇವ್ರು ಯಾರ್ಯಾರ್ದೋ ಭವಿಷ್ಯ ಹೇಳಕಲ್ಲ ಇವ್ರು ಹೇಳಿರೋ ಭವಿಷ್ಯಗಳು ಎಷ್ಟು ಸತ್ಯ ಆಗಿದೆಯಮ್ಮ ಏನಾದ್ರು ನಿಮ್ಮ ಹತ್ರ ಲಿಸ್ಟ್ ಇದ್ರೆ ಕೊಡ್ತೀರಾ ನೀವ್ ಯಾರಮ್ಮ ಮಾತಾಡೋದು ನಿಮ್ಗೆ ಹೆಂಗ್ ಫೋನ್ ಕೊಟ್ಟರು ಫಸ್ಟ್ ಫೋನ್ ಎತ್ತದ್ರಲ್ಲ ಅವ್ರು ಹೌದಮ್ಮ ನಿಮ್ ಕೈಲಿ ಫೋನ್ ಕೊಡೋದಲ್ಲಮ್ಮ ತಾಯಿ ಕೈಲಿ ನಿಮ್ ಮಗ ಅವರು ಭವಿಷ್ಯ ಹೇಳ್ತಾರೆ ಅಲ್ಲಮ್ಮ ಈಗ ನಿಮ್ಗೂ ಮಗ ಇದಾನಲ್ವ ಅಮ್ಮ ಅವರು ಸಿದ್ದರಾಮಯ್ಯವರು ನಿಮ್ಗೆ ಮಗಂತರ ಅಲ್ವಮ್ಮ ಒಬ್ರು ಆರೋಗ್ಯದ ಬಗ್ಗೆ ಅಷ್ಟು ತೀಕ್ಷ್ಣವಾಗಿ ಮಾತಾಡ್ತಾರೆ ಅಂದ್ರೆ ನೀವು ಇದನ್ನ ಒಪ್ತಿರಮ್ಮ ಒಬ್ಬ ತಾಯಿಯಾಗಿ ಯಾವ್ದೋ ಆಸೆಗೆ ಯಾರ್ದೋ ಆರೋಗ್ಯದ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಇವರು ಮನುಷ್ಯತ್ವ ಇದೆಯಾ ಇವ್ರಿಗೆ ಹೇಳಿ ನೀವೊಬ್ರು ತಾಯಿ ನಾನು ಮಾತಾಡ್ತಾರ ತಪ್ಪಾ ಸರಿನಾ ಹೇಳಿ ನೀವು ಅಲ್ಲಮ್ಮ ದುಡ್ಡುಗೋಸ್ಕರ ಏನ್ ಬೇಕಾದ್ರು ಮಾತಾಡ್ಬೋದಮ್ಮ ಅಲ್ಲಮ್ಮ ಮತ್ತೆ ಏನಕ್ಕೆ ಆರೋಗ್ಯ ಕುರ್ತಿ ಬಿಡ್ಲಿಲ್ಲ ಅಂದ್ರೆ ಇವ್ರಿಗೆ ಏನ್ ಕುರ್ತಿ ವಿಷಯ ಇವರು ಸ್ವಾಮೀಜಿಗಳು ಪ್ರಚಾರ ಮಾಡಬೇಕು ಧರ್ಮ ಪ್ರಚಾರ ಮಾಡ್ಬೇಕು ಇವ್ರಗ್ ರಾಜಕೀಯ ಏನಕ್ಕಮ್ಮ ಆಮೇಲೆ ಇನ್ನೊಬ್ರು ಆರೋಗ್ಯದ ಬಗ್ಗೆ ಕೆಟ್ಟದಾಗ ಮಾತಾಡಕ್ಕೆ ಇವ್ರಿಗೆ ಯಾರು ಹಕ್ಕು ಕೊಟ್ಟಿದ್ದಾರೆ ಅಲ್ಲ ನಾನು ನೋಡಿ ನೀವು ನಮ್ಮ ತಾಯಿ ಇದ್ದಂಗೆ ನಾನು ನಿಮಗ್ ಕೇಳ್ತಾ ಇದ್ದೀನಿ ಅವ್ರು ಮಾತಾಡಿರೋ ಸರಿನಾ ತಪ್ಪ ನೀವೇ ಹೇಳಿ ಹಾ ಇವಾಗ ಮಾತಾಡ್ಬಿಟ್ಟು ನಿಮಗ್ ಫೋನ್ ಕೊಡ್ತಾರ ಹಾ ದಯಮಾಡಿ ಅವ್ರ್ ಭೇಟಿ ಆಗ್ಬೇಕಮ್ಮ ದಯಮಾಡಿ ನಮಗ್ ಕಾಲ್ ಮಾಡಕ್ ಹೇಳ್ರಮ್ಮ ಅದು ಆರೋಗ್ಯದ ಬಗ್ಗೆ ಎಲ್ಲ ಏನು ಕೇಳಬೇಕು ನಮ್ಗೊಂಚೂರು ಭಯ ಆಗ್ತಾ ಇದೆ ಅವ್ರ ಅಭಿಮಾನಿಗಳಾಗ ನಮ್ಗೆ ಆಯ್ತಮ್ಮ ಒಳ್ಳೇದಾಗ್ಲಿ